ಗನ್ ಮ್ಯಾನು ಮತ್ತು ಇತರರಿಗೆಲ್ಲ ಮಂಪರ್ ಪರೀಕ್ಷೆ ಮಾಡ್ಬೇಕಂತೆ. ಫಸ್ಟು ನಿನಗೆ ಮಾಡಬೇಕು ಮಂಪರ್ ಪರೀಕ್ಷೆನ. ನಿನಗೆ ಯಾರು ಹೇಳ್ಕೊಟ್ಟು ಮಾಡಿಸ್ತಾವ್ರೆ ಅನ್ನುವಂಥದ್ದಕ್ಕೆ ಮಂಪರ್ ಪರೀಕ್ಷೆಗೆ ನೀವು ಒಳಗಾಗಬೇಕು ಫಸ್ಟು. ಛಲವಾದಿ ನಾರಾಯಣ ಸ್ವಾಮಿ ಅವರೇ, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು. ವಕ್ತಾರರಾಗಿ ಬಂದು ಕೆಲಸ ಮಾಡ್ತಿದ್ದ ಛಲವಾದಿ ನಾರಾಯಣ ಸ್ವಾಮಿಗೆ ಅರ್ಧ ಅರ್ಧರಾತ್ರಿನಲ್ಲಿ ಬಿ ಜೆ ಪಿಯವರು ಲಾಟ್ರಿ ಹೊಡೆಸ್ಬಿಟ್ರು, ಎಮ್ ಎಲ್ ಸಿ ಮಾಡಿಬಿಟ್ರು. ಆಮೇಲೆ ಬೇರೆ ದಾರಿ ಇಲ್ಲದೆ ವಿರೋಧ ಪಕ್ಷ ನಾಯಕ ಸ್ಥಾನನೂ ಕೊಟ್ಬಿಟ್ರು. ಛಲವಾದಿ ನಾರಾಯಣ ಸ್ವಾಮಿಗೆ ಬಿ ಜೆ ಪಿಯವರು ಕೊಟ್ಟರು ಉದ್ದೇಶ ಇಷ್ಟೇನೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರ ಫ್ಯಾಮಿಲಿನ ಬೈಬೇಕು, ದಲಿತ ಲೀಡರ್ಸ್ಗಳನ್ನು ಬೈಬೇಕು, ಅವರು ಚಡ್ಡಿ ಅಂಡರ್ವೇರ್ ಆಗಿ ತೊಳಿಬೇಕು, ಅದನ್ನು ಒಗಿಬೇಕು, ಅದನ್ನು ತಲೆ ಮೇಲೆ ಹೊತ್ಕೊಂಡೋಗಿ ಅವ್ರವ್ರ ಮನೆಗಳಿಗೆ ಕೊಡುವಂಥ ಇದು ಉದ್ದೇಶ. ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಒಬ್ಬ ವಿರೋಧ ಪಕ್ಷ ನಾಯಕ ನೋಡಿ, ಯಾವ್ಯಾವಕ್ಕೂ ಕೊಟ್ಟರೆ ನೋಡಿ ಹಿಂಗೆ ಆಗೋದು ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ಕೊಟ್ಬಿಟ್ರೆ ಆ ವಿರೋಧ ಪಕ್ಷದ ಸ್ಥಾನವನ್ನೇ ಮಾನ ಮರ್ಯಾದೆಯಲ್ಲಿ ತೆಗೆಯುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಒಂದು ಸ್ಪಷ್ಟ ಉದಾಹರಣೆ. ವಿರೋಧ ಪಕ್ಷ ನಾಯಕ ಅಂದ್ರೆ ಡಿಫ್ಯಾಕ್ಟೋ ರೂಲಿಂಗ್ ಪಾರ್ಟಿ ಅದು. ಇಬ್ರು ಹಂಗೆ ಅವ್ರು, ಆರ್ ಅಶೋಕ್ನು ಹಂಗೆ ಅವರು, ಇವರು ಹಂಗೆ ಅವರೇ. ನಿನ್ನೆ ದಿವಸ ಮಾಧ್ಯಮದ ಮುಂದೆ ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಪಾಪ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆನ್ನಿನ ಮೂಳೆ ಎಲ್ಲ ಮುರ್ಕೊಂಡು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡ್ತಾ ಇರುವಂಥ ಮಹಿಳೆಗೆ, ವೀರಶೈವ ಲಿಂಗಾಯತ ಪ್ರಬಲವಾದಂಥ ಮಹಿಳೆಗೆ, ಕಷ್ಟಪಟ್ಟು ಮೇಲೆ ಬಂದಿರುವಂಥ ಒಬ್ಬ ಮಹಿಳೆಯ ರಾಜಕಾರಣಿಗೆ ಆಕ್ಸಿಡೆಂಟ್ ಆಗಿರುವಂಥದ್ರಲ್ಲಿ ಯಾಕೆ ಆಕ್ಸಿಡೆಂಟ್ ಆಯಿತು ಅಂತ ವಿಶ್ಲೇಷಣೆ ಮಾಡ್ತಾರೆ. ಕಪ್ಪು ಕಾರು, ಸ್ವಂತ ಕಾರಲ್ಲಿ ಯಾಕೆ ಹೋದ್ರು ಇವರು, ಒಬ್ಬರು ಮಿನಿಸ್ಟ್ರು, ಯಾಕೆ ಎಸ್ಕಾರ್ಟ್ ವೆಹಿಕಲ್ ಇರಲಿಲ್ಲ, ಯಾಕೆ ಟಿ ಪಿ ಹಾಕ್ಲಿಲ್ಲ? ಆಮೇಲೆ ಅದರಲ್ಲಿ ಇವನಿಗಿರೋ ಮಾಹಿತಿ ಪ್ರಕಾರ ಅವ್ರು ಹೇಳೋದು, ನಮಗಿರೋ ಮಾಹಿತಿ ಪ್ರಕಾರ load of currency, load of currency ಅಂತೆ. ಲೋಡು ಏನು ಲೋಡ್ ಅಂದರೆ ಲಾರಿ ಲೋಡ, ಲೋಡ್ ಆಫ್ ಕರೆನ್ಸಿ ಇತ್ತಂತೆ. ಅದನ್ನು ಬೆಂಗಳೂರಿಂದ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ರಾತ್ರಿ ಹೊತ್ತು ಹೋದ್ರಂತೆ. ಎಂಥ ಮೂರ್ಖ ಮೂರ್ಖತನದ ಸ್ಟೇಟ್ಮೆಂಟ್ ಇದು. ಏನ ಮಾನ ಮರ್ಯಾದೆ ಇದೆಯಾ? ಏನು ಟಿ ಪಿ ಒ ಹಾಕ್ಬೇಕು ಅಂತ ಇದೆಯಾ? ಸರ್ಕಾರ ಕೊಟ್ಟ ಕಾರಲ್ಲೇ ಹೋಗ್ಬೇಕು ಅಂತ ಇದೆಯಾ? ವೈಯಕ್ತಿಕವಾದ ಜೀವನ ಇಲ್ವಾ? Twenty four bar seven three sixty five days ನೀವು ನಿಮ್ಮ ಮಂತ್ರಿಗಳು ಹಾಗೆ ಕೆಲಸ ಮಾಡ್ತಾರ? ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸರ್ಕಾರಿ ಅಧಿಕಾರಿನ ನೀವು? ಅವತ್ತು ಸಿ ಎಲ್ ಪಿ ಮೀಟಿಂಗ್ ಇತ್ತು ಹನ್ನೊಂದು ಗಂಟೆಗೆ. ನೆಕ್ಸ್ಟ್ ಡೇ ಬೆಳಗ್ಗೆನೆ ಪಾಪ ಅವ್ರ ದೇವಸ್ಥಾನಕ್ಕೆ ಅವ್ರ ಮನೆಯವರೆಲ್ಲ ಹೋಗುವಂಥದ್ದು ಕಾರ್ಯಕ್ರಮ ಫಿಕ್ಸ್ ಆಗಿತ್ತು. ಹನ್ನೊಂದು ಗಂಟೆ ಹೊತ್ತು ಊಟ ಮಾಡ್ಕೊಂಡು ಹೊಟ್ಟಿದ್ದಾರೆ.
ಲೋಡ್ ಆಫ್ ಕರೆನ್ಸಿ ಇದ್ರೆ ಮಾಹಿತಿ ಪ್ರಕಾರ ಮಾಹಿತಿ ತಗೊಂಡೋಗಿ, ಆ, ದಾಖಲೆಗಳು ತಗೊಂಡೋಗಿ ಕೊಡಪ್ಪ ನೀನು ನಿಮ್ಮ ಇಡಿಗೆ, ನಿಮ್ಮ ಇಡಿ ಕೊಡು ಮಾರಾಯ. ಈ ಇಷ್ಟು ಮಟ್ಟಿಗೆ ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಇರುವಂಥದ್ದು ಸರಿನಾ ಇದು? ನಿಮ್ಗೇನೊಂದು ಮಾನ ಮರ್ಯಾದೆ ಇದೆಯಾ? ಟಿ ಪಿ ಕೊಡಬೇಕು ಅಂತ ಎಲ್ಲಿದೆ? ಸರ್ಕಾರದ ಕಾರ್ಯಕ್ರಮ ಇದ್ರೆ ಮಾತ್ರ ಟಿ ಪಿ ಕೊಡುವಂಥದ್ದಕ್ಕೆ ಅವಕಾಶ ಇರೋದು. ಗನ್ ಮ್ಯಾನ್ ಇವರೆಲ್ಲ ಬರಬೇಕು ಅಂತ ಎಲ್ಲಿದೆ? ಗನ್ ಮ್ಯಾನು ಇದ್ನಲ್ಲ, ಗನ್ ಮ್ಯಾನು ಮತ್ತು ಇತರರಿಗೆಲ್ಲ ಮಂಪರ್ ಪರೀಕ್ಷೆ ಮಾಡ್ಬೇಕಂತೆ. ಫಸ್ಟು ನಿನಗೆ ಮಾಡಬೇಕು ಮಂಪರ್ ಪರೀಕ್ಷೆನ. ನಿನಗೆ ಯಾರು ಹೇಳ್ಕೊಟ್ಟು ಮಾಡಿಸ್ತಾವ್ರೆ ಅನ್ನುವಂಥದ್ದಕ್ಕೆ ಮಂಪರ್ ಪರೀಕ್ಷೆಗೆ ನೀವು ಒಳಗಾಗಬೇಕು ಫಸ್ಟು. ಛಲವಾದಿ ನಾರಾಯಣಸ್ವಾಮಿ ಅವರೇ, ನಾಲಿಗೆ ಬಿಗಿ ಹಿಡಿದು ಮಾತಾಡಬೇಕು. ಒಬ್ಬ ಮಹಿಳೆ ವಿರುದ್ಧ ಮಾತಾಡುವಂಥ ರೀತಿ ತ- ಸ- ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿ ಬೆನ್ಮೂಳೆ ಮುರ್ಕೊಂಡು ಹಾಸ್ಪಿಟಲ್ ಇರುವಂಥ ಸಂದರ್ಭದಲ್ಲಿ ಆ ಮಹಿಳೆಗೆ ವಿರೋಧಿ ಆದ್ರೂ ಸಾಂತ್ವನ ಹೇಳಕ್ ಬರುವಂತ ಸಂದರ್ಭದಲ್ಲಿ ಇದ್ದಂತ ನಿಮ್ಮ ಮನಸ್ಥಿತಿ ಹೆಂಗಿದೆ, ಬಿಜೆಪಿ ಮನಸ್ಥಿತಿ ಹೆಂಗಿದೆ ಅನ್ನುವಂಥದ್ದು ಇದು ಎತ್ತು ತೋರಿಸ್ತದೆ. ನಿಮ್ಗೆ ಯಾರು ಹೇಳಿ ಪ್ರೆಸ್ ಮೀಟ್ ಮಾಡಕ್ ಹೇಳಿರೋದು? ನೀವು ದಲಿತರು ಅಂದ್ಬಿಟ್ಟು ನೀವು ಪ್ರೆಸ್ ಮೀಟ್ ಮಾಡಿದ್ರೆ ಯಾರು ರಿಯಾಕ್ಟ್ ಮಾಡಲ್ಲ ಅಂತನಾ? ನಿಮ್ಮನ್ನ ಬಿಜೆಪಿಯವರು ಉಪಯೋಗಿಸ್ಕೊತಾವ್ರ? ಸಿ ಟಿ ರವಿ ಮತ್ತೆ ನಿಮ್ಮ ಈ ಚಲನ ಛಲವಾದಿ ನಾರಾಯಣ ಸ್ವಾಮಿ ಇಬ್ಬರಿಗೂ ಮಂಪರ್ ಪರೀಕ್ಷೆಗೆ ಒಳ ಒಳಪಡಿಸ್ಬೇಕು. ಆ ಸಿ ಎ ಸೈಟ್ ತಗೊಂಡು ಹೊಸಕೋಟೆ ಹತ್ರ ಬಿರಿಯಾನಿ ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ತಾ ಇದೀರಲ್ಲಪ್ಪ. ಸಿ ಎ ಸೈಟ್ ತಗೊಂಡಿದ್ದು ಸ್ಕೂಲ್ ನಡ್ಸಕ್ಕೆ ಅಂತ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಡು ತಿರುಗ್ತಾ ಇದೀರಲ್ಲ ನೀವು. ಆ ಫಸ್ಟ್ ಆ ಸೈಟ್ನ ವಾಪಸ್ ಕೊಡ್ರಿ. ಖರ್ಗೆ ಅವ್ರ ಮಗ ರಾಹುಲ್ ಖರ್ಗೆ ಅವರು ಕಾನೂನುಬದ್ಧವಾಗಿ ತಗೊಂಡಂಥ ಸೈಟ್ನ ಇಲ್ದೇ ಇರೋ ಗುಲ್ಲೆಬ್ಬರಿಸ್ಬಿಟ್ರಿ, ವಾಪಸ್ ಕೊಟ್ಟೋ ನಾವು. ಅದೇ ಥರ ನೀವು ವಾಪಸ್ ಕೊಡಬೇಕು ಅಲ್ಲ, ಮಾನ ಮರ್ಯಾದೆ ಇದ್ರೆ ನಿಮಗೆ ವಾಪಸ್ ಕೊಡಿ. ಬಂಡಲ್ ಆಫ್ ಕರೆನ್ಸಿ ನೋಟ್ಸ್ ಅಂತೆ ನಿಮ್ಮದೇ ಇದೆಯಲ್ಲ, E D, C B I, I T, E T ಎಲ್ಲ ನಿಮ್ಮದೇ ಇದೆಯಲ್ಲ ಸ್ವಾಮಿ. ಆ ಮಾತಾಡೋದಕ್ಕೆ ಒಂದು ಇತಿಮಿತಿ ಏನು ಬೇಡವಾ? ಏನು ಏನು ಯಾವ ಲೆವೆಲಲ್ಲಿ ನೀವು ಯಾವ ಲೆವೆಲ್ಗೆ ಹೋಗ್ತಾ ಇದ್ದೀರಿ ಅನ್ನುವಂಥದ್ದಕ್ಕೆ ಎಷ್ಟು ಎಷ್ಟು ಸರಿ ಇದು? ಅದೆಲ್ಲ ಈ ವಿಶ್ಲೇಷಣೆ ಮಾಡೋದೇನೋ, ಮೊದಲು ಕ ಕ- ನಾಯಿ ಬಂದ್ಬಿಡ್ತು ಅಂತ ಹೇಳಿದ್ರು, ಆಮೇಲೆ ಇನ್ನೇನೋ ಆಯಿತು ಅಂತ ಹೇಳಿದ್ರು. ಎಲ್ಲ ಇವ್ರಿಗೆ ಹೇಳಕ್ ಬಂದಿದ್ರಾ? ಹಾ, ಡ್ರೈವರು ಆಮೇಲೆ ಇವ್ರು ಕೇಳ್ಕೊಂಡು ಹೋಗ್ಬೇಕಾಯ್ತಾ ನಾವು? ನಾವು ಇಷ್ಟು ಗಂಟೆಗೆ ರಾತ್ರಿ ಹೊತ್ತು ಯಾಕೆ ಹೋದ್ರಿ ಇವರು? ಬೆಳಗ್ಗೆ ಏರ ಫ್ಲೈಟ್ ಇತ್ತಲ್ಲ ಹೋಗ್ಬೋದಾ? ಇವ್ನು ಕೇಳ್ಬೇಕಾಯ್ತಾ ನಾವು? ನಾವು ಬಾತ್ರೂಮ್ಗೆ ಹೋಗ್ಬೇಕಾದ್ರು ಕೇಳ್ಬೇಕಾ ಬಿ ಜೆ ಪಿಯವ್ರನ್ನ? ಬೆಳಗ್ಗೆ ಹೋಗ್ಬೇಕಾ, ಮಧ್ಯಾಹ್ನ ಹೋಗ್ಬೇಕಾ, ಹೆಂಗ್ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕಾ, ಫ್ಲೈಟಲ್ಲಿ ಹೋಗ್ಬೇಕಾ, ನಡ್ಕೊಂಡು ಹೋಗ್ಬೇಕಾ ಅನ್ನುವಂಥದ್ದು ಬಿ ಜೆ ಪಿಯವ್ರನ್ನ ಕೇಳಿ ನಾವು ಹೋಗ್ಬೇಕಾ?